ಬೇಸಿಗೆ ಕಾಲ ಶುರುವಾಯಿತೆಂದರೆ ಸಾಕಪ್ಪ ಸಾಕು, ಈ ಬಿಸಿಲ ಧಗೆ, ಚರ್ಮ ಸುಟ್ಟು ಹೋಗುವಂತಿದೆ ಅಂತ ಮನೆಯಲ್ಲೇ ಕೂರುವ ಮಂದಿ ನಮ್ಮಲ್ಲಿ ಅನೇಕರು. ಚರ್ಮದ ಆರೈಕೆ, ಕೂದಲಿನ ಕಾಳಜಿ ಸೇರಿದಂತೆ ಬೇಸಿಗೆಯಲ್ಲಿ ಶರೀರದ ಒಟ್ಟು ಆರೈಕೆಯತ್ತ ಹೆಚ್ಚಿನ ಜನರು ಗಮನ ಹರಿಸ್ತಾರೆ. ಅಂಥದ್ರಲ್ಲಿ ಈ ವರ್ಷ ಫೆಬ್ರವರಿ ತಿಂಗಳಿನಿಂದಲೇ ಬೇಸಿಗೆ ಪ್ರಾರಂಭವಾಗಿದೆ. ಮೇ ತಿಂಗಳ ಅಂತ್ಯದವರೆಗೂ ಸುಡು ಬಿಸಿಲಿನ ಬೇಗೆಯಲ್ಲಿ ನವಜಾತ ಶಿಶುಗಳ ಪರಿಸ್ಥಿತಿಯನ್ನು ಚಿಂತಿಸಿ ನೋಡಿ. ಬೇಸಿಗೆಯು ವಯಸ್ಕರಿಗೆ ಮಾತ್ರವಲ್ಲದೆ ಶಿಶುಗಳ ಮೇಲೂ ಪರಿಣಾಮವನ್ನು ಬೀರುತ್ತದೆ. ಬೇಸಿಗೆಯಲ್ಲಿ ನೀವು ಮಗುವನ್ನು ತಾಪಮಾನಕ್ಕೆ ಹೆದರಿ ಅದೆಷ್ಟು ಜಾಗರೂಕತೆಯಿಂದ ಮನೆಯೊಳಗೆ ಇರಿಸಿದರೂ ಅವರ ಚರ್ಮವು ಹವಾಮಾನಕ್ಕೆ ಒಡ್ಡಿಕೊಳ್ಳುತ್ತಲೇ ಬಹಳಷ್ಟು ಕಿರಿಕಿರಿಯುಂಟಾಗುತ್ತದೆ. ಶಾಖ ಮತ್ತು ತ್ವಚೆಯ ಸಮಸ್ಯೆಗಳಿಗೆ ಮಕ್ಕಳು ತುತ್ತಾಗುತ್ತಾರೆ. ಆದ್ದರಿಂದ ಬೇಸಿಗೆಯಲ್ಲಿ ಹೆತ್ತವರು ಮಗುವಿನ ಬಗ್ಗೆ ಅತಿ ಹೆಚ್ಚಿನ ಕಾಳಜಿ ವಹಿಸಬೇಕಾಗುತ್ತದೆ. ನವಜಾತ ಶಿಶುಗಳ ಅಳುವಿನ ಹಿಂದಿರುವ ಕಾರಣ ಹೆತ್ತ ಅಮ್ಮನಿಂದಲೂ ಊಹಿಸುವುದು ಕಷ್ಟ ಎಂಬ ಮಾತಿದೆ. ಅಂಥದ್ರಲ್ಲಿ ಮಗುವಿನ ಅಳುವಿನ ಕಾರಣ ಹಸಿವಿಗೋ, ಹೊಟ್ಟೆನೋವಿಗೋ, ಸೆಕೆಗೋ ಅಥವಾ ಇನ್ಯಾವುದಾದರೂ ಕಾರಣಗಳಿಗೋ ಎಂಬುದು ಹೆತ್ತವರೇ ತಿಳಿದು ಆರೈಕೆ ಮಾಡಬೇಕಿದೆ. ಇದಕ್ಕಾಗಿ ಒಂದಿಷ್ಟು ಸಲಹೆಗಳನ್ನು ಇಂದು ನಾನು ತಿಳಿಸಿದ್ದೇನೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಇದಕ್ಕೆ ಬೇಕಾಗಿರುವಂಥ ಅನುಕೂಲತೆಯನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ಬನ್ನಿ ಫ್ರೆಂಡ್ಸ್, ನೋಡೋಣ. ಬೇಸಿಗೆ ಕಾಲಕ್ಕೆ ಸೂಕ್ತವಾದ ಬಟ್ಟೆಯನ್ನು ಧರಿಸಬೇಕು ಮಕ್ಕಳಿಗೆ. ನವಜಾತ ಶಿಶು ಬೆಚ್ಚನೆ ಇರಬೇಕು ನಿಜ. ಕಿವಿ ಹಾಗೂ ತಲೆಯ ನೆತ್ತಿಯ ಭಾಗ ಮುಚ್ಚುವಂತೆ ಟೋಪಿ ಧರಿಸಬೇಕು, ಎಲ್ಲವೂ ನಿಜವೇ. ಆದರೆ ಬೇಸಿಗೆ ಕಾಲಕ್ಕೆ ಇಂತಹ ರೀತಿ ರಿವಾಜುಗಳಿಗೆ ಸ್ವಲ್ಪ ಬ್ರೇಕ್ ಹಾಕಲೇಬೇಕು. ಶಿಶುವನ್ನು ಬೆಚ್ಚನೆ ಇರಿಸುವುದು, ಆದರೆ ಸಡಿಲವಾದ ಹತ್ತಿಯ ಬಟ್ಟೆಗಳನ್ನು ಬಳಸಿ. ಆಗ ಅದರ ತ್ವಚೆಯಲ್ಲಿ ಗಾಳಿಯಾಡಲು ಕೂಡ ಅನುಕೂಲವಾಗುತ್ತದೆ. ಹೀಗಾಗಿ ಹತ್ತಿ ಉಡುಗೆಗಳು ಶಿಶುಗಳಿಗೆ ಲಾಭಕಾರಿ, ಹೆಚ್ಚಿನ ಆರಾಮ ಕೂಡ ಸಿಗುತ್ತದೆ.
ಅನಿವಾರ್ಯವಾಗಿ ಹೊರಗೆ ಹೋಗಲೇಬೇಕಾದಲ್ಲಿ ಮಗುವಿಗೆ ತಲೆಗೊಂದು ಹಿತಕರವಾದ ಟೋಪಿ ಹಾಕಿಡಿ. ಹೀಟ್ ಸ್ಟ್ರೋಕ್ ಆಗದಂತೆ ಮತ್ತೆ ಮತ್ತೆ ಎಚ್ಚರ ವಹಿಸಿ. ಇಷ್ಟಾಗಿಯೂ ಶಿಶುಗಳಿಗೆ ಬೇಸಿಗೆಯಲ್ಲಿ ಬೆವರು ಸಾಲೆಯಂಥ ಚರ್ಮದ ಕಿರಿಕಿರಿ ಬರಬಹುದು. ತಂಪಾಗಿ ಮೈ ಒರೆಸಿ ಬೆವರು ಕಡಿಮೆಯಾಗುವಂತೆ ನೋಡಿಕೊಳ್ಳಿ. ತಾಯಿಯ ಎದೆಹಾಲಿನಲ್ಲಿದೆ ಮಗುವಿನ ರೋಗ ನಿರೋಧಕ ಶಕ್ತಿ. ಆದ್ದರಿಂದ ಮಗುವಿಗೆ ಬೇಕೆನ್ನಿಸಿದಾಗಲೆಲ್ಲ ಎದೆಹಾಲನ್ನು ಕೊಡುತ್ತಿರಬೇಕು. ಮಗು ಹೆಚ್ಚಿನ ಮಲಗುವ ಅಭ್ಯಾಸವಿದ್ದರೂ ಎರಡು ಗಂಟೆಗಳಿಗೊಮ್ಮೆ ಮಗುವನ್ನು ಎಬ್ಬಿಸಿ ಎದೆಹಾಲು ಕೊಡುತ್ತಿರಬೇಕು. ಮಗುವಿಗೆ ತಾಯಿಯ ಎದೆಹಾಲೇ ರಕ್ಷಣೆ ಕೊಡುತ್ತದೆ. ಇನ್ನು ಮಗುವಿನ ಡೈಪರನ್ನು ಆಗಾಗ ಪರೀಕ್ಷಿಸಿ. ಮಗುವಿಗೆ ದಿನವಿಡೀ ಡೈಪರ್ ಹಾಕುವವರು ನೀವಾದರೆ ತಿಳಿಯಬೇಕಾಗಿರುವ ವಿಚಾರ ಒಂದಿದೆ. ಎದೆಹಾಲು ಸೇವಿಸುವ ಶಿಶುಗಳು ದಿನಕ್ಕೆ ಹಲವಾರು ಬಾರಿ ಮೂತ್ರ ಹಾಗೂ ಮಲ ವಿಸರ್ಜನೆ ಮಾಡ್ತಾರೆ. ಆದ್ದರಿಂದ ನಿಯಮಿತವಾಗಿ ನಿಮ್ಮ ಮಗುವಿನ ಡೈಪರನ್ನು ಪರೀಕ್ಷಿಸುತ್ತಿರಬೇಕು. ಕೆಲವು ಗಂಟೆಗಳ ಅವಧಿಯಲ್ಲಿ ಡೈಪರನ್ನು ಬದಲಿಸಬೇಕು. ಅದಕ್ಕೂ ಮುನ್ನ ಮಕ್ಕಳ ಖಾಸಗಿ ಭಾಗಗಳನ್ನು ಬೆಚ್ಚಗಿನ ನೀರಿನಿಂದ ತೊಳೆಯಿರಿ. ಆ ಭಾಗವನ್ನು ಸಂಪೂರ್ಣವಾಗಿ ಒಣ ಬಟ್ಟೆಯಿಂದ ಒರೆಸಿರಿ. ಬೇಕಾದಲ್ಲಿ ಸೂಕ್ತವಾದ ಡೈಪರ್ ಕ್ರೀಮ್ ಕೂಡ ಬಳಕೆ ಮಾಡಬಹುದು. ಬೇಸಿಗೆ ಕಾಲದಲ್ಲೂ ನವಜಾತ ಶಿಶುವಿಗೆ ಎಣ್ಣೆ ಮಸಾಜ್ ಮಾಡುವುದು ಉತ್ತಮ. ಕೊಬ್ಬರಿ ಎಣ್ಣೆ, ಬಾದಾಮಿ ಎಣ್ಣೆಯಂತಹ ತೈಲಗಳಿಂದ ನವಿರಾಗಿ ಮಸಾಜ್ ಸಾಕಾಗುತ್ತದೆ. ಅಗತ್ಯಕ್ಕಿಂತ ಹೆಚ್ಚಿನ ಎಣ್ಣೆ ಬಳಸಿದರೆ ಅದನ್ನು ತೆಗೆಯುವುದಕ್ಕೆ ಮತ್ತೆ ಮತ್ತೆ ಬಿಸಿ ಬಿಸಿ ನೀರಿನಲ್ಲಿ ಸ್ನಾನ ಮಾಡಿಸಬೇಕಾಗುತ್ತದೆ. ಆದ್ದರಿಂದ ಎಣ್ಣೆಯನ್ನು ತೆಳ್ಳನೆಯ ಲೇಪನ ಮಾಡಿ ಮಸಾಜ್ ಮಾಡಿದರೆ ತುಂಬಾ ಒಳ್ಳೆಯದು. ನಂತರ ಉಗುರು ಬೆಚ್ಚನೆಯ ನೀರಿನಲ್ಲಿ ಸ್ನಾನ ಮಾಡಿಸಿ. ಜನಿಸಿದ ಕೂಡಲೇ ಎಲ್ಲರೂ ಕೇಳುವ ಮಾತು ಒಂದೇ, ಮಗು ರಾತ್ರಿ ಚೆನ್ನಾಗಿ ನಿದ್ದೆ ಮಾಡುತ್ತಾ ಅನ್ನೋದು. ಇಲ್ಲವೆಂದರೆ ಸಾಕು, ಬಿಸಿ ಬಿಸಿ ನೀರಿನಲ್ಲಿ ಸ್ನಾನ ಮಾಡಿಸಿ ಮಲಗಿಸಿ ನೋಡಿ ಎಂಬುವ ಮಾತುಗಳು.
ಇದೆಲ್ಲ ಕೂಡ ಸಾಮಾನ್ಯ. ಆದರೆ ಬೇಸಿಗೆ ಕಾಲದಲ್ಲಿ ಹೆತ್ತವರು ಸ್ವಲ್ಪ ಜಾಗರೂಕತೆಯಿಂದ ಇರಬೇಕು. ಏಕೆಂದರೆ ಮಗು ನಿದ್ರಿಸಲಿ ಅಂತ ಅತಿಯಾದ ಬಿಸಿ ನೀರಲ್ಲಿ ಸ್ನಾನ ಮಾಡಿಸಿದರೆ ಉರಿ ಹಾಗೂ ಬೆವರು ಗುಳ್ಳೆಗಳ ಸಮಸ್ಯೆ ಕಾಡಬಹುದು. ಅದಕ್ಕಾಗಿ ಉಗುರು ಬಿಸಿ ನೀರಿನಲ್ಲಿ ಸ್ನಾನ ಮಾಡಿಸಿ ಸೂಕ್ತವಾದ ಬೇಬಿ ಪೌಡರನ್ನು ಬಳಕೆ ಮಾಡಿ. ತಾಯಿ ಶಿಶುವಿನ ಮಲಗುವ ಕೋಣೆ ಹೀಗಿರಬೇಕು. ಬೆಳಕು ಗಾಳಿಯಿಂದ ಕೂಡಿದ ಕೋಣೆಯನ್ನೇ ಮಲಗಲು ಸಿದ್ಧಪಡಿಸಿ. ಕೋಣೆಗೆ ನೇರವಾಗಿ ಬಿಸಿಲು ಬರುವಂತಿದ್ದರೆ ಪರದೆಗಳನ್ನು ಹಾಕಿ ಕೋಣೆಯನ್ನು ತಂಪಾಗಿಡಿ. ಸಾಧಾರಣವಾಗಿ ಟ್ವೆಂಟಿ ಫೈವ್ ಡಿಗ್ರಿ ಸೆಲ್ಸಿಯಸ್ನಷ್ಟು ಉಷ್ಣತೆ ಹಿತಕರವಾಗಿರುತ್ತದೆ. ಹೇರ್ ಕೂಲರ್ ಅಥವಾ ಕಂಡೀಷ್ನರ್ ಬಳಸುತ್ತಿದ್ದರೆ ಅವುಗಳನ್ನು ಕಾಲಕಾಲಕ್ಕೆ ಸ್ವಚ್ಛ ಮಾಡುವುದು ಅಗತ್ಯ. ಮಗುವನ್ನು ಹೊರಗೆ ಕರೆದೊಯ್ಯುವಾಗ ಆದಷ್ಟು ಮಧ್ಯಾಹ್ನ ಹನ್ನೆರಡರಿಂದ ನಾಲ್ಕು ಗಂಟೆಯ ಹೊತ್ತನ್ನು ತಪ್ಪಿಸಿ. ತೀಕ್ಷ್ಣ ಬಿಸಿಲಿಗೆ ಎಳೆ ಚರ್ಮ ಬೇಗನೆ ಸುಡುತ್ತದೆ. ಕೊನೆಯದಾಗಿ ನವಜಾತ ಶಿಶುವಿಗೆ ನೀರು ಕುಡಿಸಬೇಡಿ. ನವಜಾತ ಶಿಶುವಿಗೆ ತಾಯಿಯ ಹಾಲಿನ ಹೊರತಾಗಿ ಏನನ್ನು ಕುಡಿಸುವ ಅಗತ್ಯವಿಲ್ಲ. ತಾಪಮಾನ ತೀವ್ರವಾಗಿದ್ದರೆ ಪದೇ ಪದೇ ಹಾಲುಣಿಸಿ. ದೇಹಕ್ಕೆ ಹಾಲಿನ ಅಂಶದ ರೀತಿ ನೀರು ಸೇರುತ್ತದೆ ಶಿಶುವಿಗೆ. ನವಜಾತ ಶಿಶುಗಳಿಗೆ ಬೇಸಿಗೆಯ ಬೇಗೆ ಸಾಕಷ್ಟು ಕಿರಿಕಿರಿ ಉಂಟು ಮಾಡುತ್ತದೆ. ಅವರ ಕೋಮಲ ತ್ವಚೆಯು ತೀವ್ರ ಬಿಸಿಲಿಗೆ ಸ್ಪಂದಿಸುವುದು ಕಷ್ಟವೆನಿಸಬಹುದು. ಇದರಿಂದಾಗಿ ಮಗು ಜೋರಾಗಿ ಚೀರಾಡಿ ಅಳುವುದನ್ನು ಕೂಡ ಕಾಣಬಹುದು. ಅದೇನೇ ಆದರೂ ಬೇಸಿಗೆಯ ತಾಪಮಾನಕ್ಕೆ ಸೂಕ್ತವೆನ್ನುವ ಆರೈಕೆವಿದ್ದರೆ ನವಜಾತ ಶಿಶು ಆರೋಗ್ಯದಿಂದಿರಲು ಸಾಧ್ಯ. ಇಷ್ಟನ್ನು ಹೇಳಿರುವಂತಹ ಪ್ರತಿಯೊಂದನ್ನು ಕೂಡ ತಾಯಿ ಮಗುವಿಗೆ ಆರೈಕೆಯಿಂದ ಮಾಡಿದರೆ ನವಜಾತ ಶಿಶುವಿಗೆ ಬೇಸಿಗೆಯ ಬೇಗೆಯನ್ನು ಕಡಿಮೆ ಮಾಡಿಕೊಂಡು ಆರೋಗ್ಯದಿಂದ ಇರಲು ಸಾಧ್ಯ. ಹಾಗಾಗಿ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಎಲ್ಲರಿಗೂ ಕೂಡ ಈ ಒಂದು ಮಾಹಿತಿಯನ್ನು ತಲುಪಿಸಿ ಅಂತ ಹೇಳ್ತಾ, ಇವತ್ತಿನ ಈ ಒಂದು ಮಾಹಿತಿ ಇಷ್ಟವಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.